ಓಂ ಶಾಂತಿ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ. ಆರಾಮದಾಯಕ ಸ್ಥಾನದಲ್ಲಿ ನಿದ್ರಿಸಿ. ನಿಧಾನವಾದ ಆಳವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಗಾಳಿಯು ನಿಮ್ಮ ಶ್ವಾಸಕೋಶಗಳನ್ನು ಸಂಪೂರ್ಣವಾಗಿ ತುಂಬುತ್ತಿರುವುದನ್ನು ಅನುಭವಿಸಿ. ಈಗ ನಿಧಾನವಾಗಿ ಉಸಿರಾಡಿ, ಉದ್ವೇಗವನ್ನು ಬಿಡಿ. ನೀವು ಶಾಂತ ಆತ್ಮ, ನೀವು ಹಗುರ, ಶುದ್ಧ ಮತ್ತು ಶಾಂತ. ನೀವು ಪರಮಾತ್ಮ ಶಿವ ತಂದೆ ಶಾಂತಿ ಸಾಗರದೊಂದಿಗೆ ಸಂಪರ್ಕ ಹೊಂದಿದ್ದೀರಿ. ಸೌಮ್ಯ ಬೆಚ್ಚಗಿನ ಬೆಳಕಿನಂತೆ ಈಗ ನಿಮ್ಮನ್ನು ಸುತ್ತುವರೆದಿರುವ ಅವರ ಪ್ರೀತಿಯ ಉಪಸ್ಥಿತಿಯನ್ನು ಅನುಭವಿಸಿ. ಈ ಬೆಳಕು ನಿಮ್ಮ ಹಣೆಯ ಮಧ್ಯಭಾಗದ ಮೂಲಕ ಪ್ರವೇಶಿಸುತ್ತದೆ. ಅದು ನಿಧಾನವಾಗಿ ಕೆಳಗೆ ಹರಿಯುತ್ತದೆ, ನಿಮ್ಮ ಹಣೆಯನ್ನು ಶಾಂತಗೊಳಿಸುತ್ತದೆ. ನಿಮ್ಮ ಹುಬ್ಬುಗಳು ಮೃದುವಾಗುತ್ತವೆ. ನಿಮ್ಮ ಕಣ್ಣುಗಳು ವಿಶ್ರಾಂತಿಯಾಗಿರುತ್ತವೆ. ಬೆಳಕು ನಿಮ್ಮ ಮುಖದ ಕೆಳಗೆ ಚಲಿಸುತ್ತದೆ. ನಿಮ್ಮ ಕೆನ್ನೆಗಳು ವಿಶ್ರಾಂತಿ ಪಡೆಯುತ್ತವೆ. ನಿಮ್ಮ ದವಡೆ ಸಡಿಲವಾಗಿರುತ್ತದೆ. ನಿಮ್ಮ ಕುತ್ತಿಗೆ ಮತ್ತು ಗಂಟಲಿನ ಕೆಳಗೆ ಹರಿಯುವ ಬೆಳಕನ್ನು ಅನುಭವಿಸಿ. ನೀವು ತೆಗೆದುಕೊಳ್ಳುವ ಪ್ರತಿ ಉಸಿರು ನಿಮ್ಮನ್ನು ಶಾಂತಿಯಿಂದ ತುಂಬುತ್ತದೆ. ಬೆಳಕು ನಿಮ್ಮ ಹೃದಯ ಕೇಂದ್ರವನ್ನು ತಲುಪುತ್ತದೆ. ನಿಮ್ಮ ಹೃದಯ ಮೃದುವಾಗಿ ತೆರೆಯುತ್ತದೆ. ಅದು ದೈವಿಕ ಪ್ರೀತಿ ಮತ್ತು ಶಾಶ್ವತ ಶಾಂತಿಯಿಂದ ತುಂಬುವುದನ್ನು ಅನುಭವಿಸಿ. ಈಗ ಬೆಳಕು ನಿಮ್ಮ ತೋಳುಗಳು ಮತ್ತು ಕೈಗಳ ಕೆಳಗೆ ನಿಧಾನವಾಗಿ ಹರಿಯುತ್ತದೆ. ಪ್ರತಿಯೊಂದು ಸ್ನಾಯು ವಿಶ್ರಾಂತಿ ಪಡೆಯುವುದನ್ನು ಅನುಭವಿಸಿ. ಪ್ರತಿ ಬೆರಳು ಮೃದು ಮತ್ತು ಬೆಚ್ಚಗಿರುತ್ತದೆ. ಬೆಳಕು ನಿಮ್ಮ ಹೊಟ್ಟೆ ಮತ್ತು ಹೊಟ್ಟೆಯ ಮೂಲಕ ಚಲಿಸುತ್ತದೆ. ಎಲ್ಲ ಚಿಂತೆ ಮತ್ತು ಉದ್ವೇಗವನ್ನು ಬಿಡಿ. ನಿಮ್ಮ ಹೊಟ್ಟೆಯು ನಿರಾಳವಾಗಿದೆ. ಬೆಳಕು ನಿಮ್ಮ ಕಾಲುಗಳು ಮತ್ತು ಪಾದಗಳ ಮೂಲಕ ನಿಧಾನವಾಗಿ ಹರಿಯುತ್ತದೆ. ನಿಮ್ಮ ಇಡೀ ದೇಹವು ಬೆಚ್ಚಗಿರುತ್ತದೆ ಮತ್ತು ಸಂಪೂರ್ಣವಾಗಿ ವಿಶ್ರಾಂತಿ ಪಡೆಯುತ್ತದೆ. ನೀವು ಶಿವ ತಂದೆಯ ಪ್ರೀತಿಯಲ್ಲಿ ವಿಶ್ರಾಂತಿ ಪಡೆಯುವ ಶಾಂತಿಯುತ ಶುದ್ಧ ಆತ್ಮ.
ನಿಮ್ಮ ಮನಸ್ಸಿನಲ್ಲಿ ಮೃದುವಾಗಿ ಪುನರಾವರ್ತಿಸಿ, ನಾನು ಶಿವ ತಂದೆಯ ಮಗು. ಶಾಂತವಾಗಿ ಉಸಿರಾಡಿ. ಎಲ್ಲಾ ಉದ್ವೇಗವನ್ನು ಹೊರಹಾಕಿ. ಪ್ರತಿ ಉಸಿರಿನೊಂದಿಗೆ ನಿಮ್ಮ ಆತ್ಮವು ಪ್ರಕಾಶಮಾನವಾಗಿ ಹೊಳೆಯುತ್ತಿರುವುದನ್ನು ಅನುಭವಿಸಿ. ನೀವು ಸುರಕ್ಷಿತರಾಗಿದ್ದೀರಿ. ನೀವು ಪ್ರೀತಿಸಲ್ಪಟ್ಟಿದ್ದೀರಿ. ನೀವು ಶಿವ ತಂದೆಯೊಂದಿಗೆ ಸಂಪರ್ಕ ಹೊಂದಿದ್ದೀರಿ. ನಿಮ್ಮ ದೇಹವು ವಿಶ್ರಾಂತಿಯಲ್ಲಿ ಆಳವಾಗಿ ಮುಳುಗುತ್ತದೆ. ನಿಮ್ಮ ಮನಸ್ಸು ಶಾಂತ ಮತ್ತು ಸ್ಥಿರವಾಗುತ್ತದೆ. ಶಿವ ತಂದೆಯ ಬೆಳಕಿನ ಗುಣಪಡಿಸುವ ಶಕ್ತಿಯನ್ನು ಸ್ವೀಕರಿಸಲು ನೀವು ಸಿದ್ಧರಿದ್ದೀರಿ. ಈಗ ನಿಮ್ಮ ಹಣೆಯ ಮಧ್ಯಭಾಗದಲ್ಲಿ ಅರಳುತ್ತಿರುವ ಶುದ್ಧ ಬಿಳಿ ಕಮಲವನ್ನು ಕಲ್ಪಿಸಿಕೊಳ್ಳಿ. ಪ್ರತಿಯೊಂದು ದಳವು ನಿಧಾನವಾಗಿ ತೆರೆದುಕೊಳ್ಳುತ್ತದೆ, ನಿಮ್ಮ ಆಂತರಿಕ ಬೆಳಕನ್ನು ಬಹಿರಂಗಪಡಿಸುತ್ತದೆ. ಈ ಬೆಳಕು ನಿಮ್ಮ ಆತ್ಮದ ನಿಜವಾದ ಸ್ವಭಾವ, ಶಾಂತಿಯುತ ವಿಕಿರಣ ಮತ್ತು ಶುದ್ಧ. ಪ್ರತಿ ಉಸಿರಿನೊಂದಿಗೆ ಬೆಳಕು ಪ್ರಕಾಶಮಾನವಾಗಿ ಮತ್ತು ಅಗಲವಾಗಿ ಬೆಳೆಯುವುದನ್ನು ನೋಡಿ. ಶಿವ ತಂದೆಯ ದೈವಿಕ ಬೆಳಕಿನಿಂದ ಈ ಬೆಳಕು ಬಲಗೊಳ್ಳುವುದನ್ನು ಅನುಭವಿಸಿ. ಅದು ಬೆಳಗಿನ ಸೂರ್ಯನಂತೆ ಬೆಚ್ಚಗಿನ ಮತ್ತು ಶಕ್ತಿಯುತವಾಗಿ ಹೊಳೆಯುತ್ತದೆ. ನಿಮ್ಮ ಮನಸ್ಸು ಸ್ಪಷ್ಟ ಮತ್ತು ಸ್ಥಿರವಾಗುತ್ತದೆ. ಪ್ರತಿಯೊಂದು ಆಲೋಚನೆಯು ನಿಧಾನವಾಗುತ್ತದೆ, ಸೌಮ್ಯ ಮತ್ತು ಮೃದುವಾಗುತ್ತದೆ. ಈ ದೈವಿಕ ಬೆಳಕಿನಲ್ಲಿ ತೂಕವಿಲ್ಲದ ಮತ್ತು ಮುಕ್ತವಾಗಿ ತೇಲಲು ನಿಮ್ಮನ್ನು ಅನುಮತಿಸಿ. ನೀವು ನಿಮ್ಮ ದೇಹ ಅಥವಾ ಮನಸ್ಸು ಅಲ್ಲ. ನೀವು ಶಾಂತಿಯುತ ಶಾಶ್ವತ ಆತ್ಮ, ಪ್ರಕಾಶಮಾನವಾಗಿ ಹೊಳೆಯುತ್ತೀರಿ. ಯಾವುದೇ ಒತ್ತಡ ಅಥವಾ ಭಯವನ್ನು ದೂರ ಮಾಡಿ ಬೆಳಕು ಶುದ್ಧೀಕರಿಸುವುದನ್ನು ಅನುಭವಿಸಿ. ನಿಮ್ಮ ಹೃದಯವು ಸಂತೋಷ ಮತ್ತು ಆನಂದದಿಂದ ತುಂಬಿರುವುದನ್ನು ಅನುಭವಿಸಿ. ನೀವು ಪರಮಾತ್ಮನೊಂದಿಗೆ ಸಂಪರ್ಕದಲ್ಲಿದ್ದೀರಿ.
ಈ ಪವಿತ್ರ ಜಾಗದಲ್ಲಿ ಸಂಪೂರ್ಣವಾಗಿ ವಿಶ್ರಾಂತಿ ಪಡೆಯಲು ನಿಮ್ಮನ್ನು ಅನುಮತಿಸಿ. ಶಾಂತಿ ಮತ್ತು ಸಂತೋಷದತ್ತ ನಿಮ್ಮ ಪ್ರಯಾಣದಲ್ಲಿ ಶಿವ ತಂದೆಯು ನಿಮ್ಮನ್ನು ನಿಧಾನವಾಗಿ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಪ್ರತಿ ಉಸಿರಿನೊಂದಿಗೆ ನೀವು ಹೆಚ್ಚು ನಿರಾಳರಾಗಿರುತ್ತೀರಿ. ಪ್ರತಿ ಉಸಿರಿನೊಂದಿಗೆ ನೀವು ಹೆಚ್ಚು ಪ್ರೀತಿಪಾತ್ರ ಮತ್ತು ರಕ್ಷಣೆಯನ್ನು ಅನುಭವಿಸುತ್ತೀರಿ. ನಿಮ್ಮ ದೇಹವು ವಿಶ್ರಾಂತಿ ಪಡೆಯುತ್ತಿದೆ ಮತ್ತು ನಿಮ್ಮ ಆಲೋಚನೆಗಳು ನಿಧಾನವಾಗುತ್ತಿವೆ. ನೀವು ಈ ದೈವಿಕ ಕುಟುಂಬದ ಭಾಗ. ನೀವು ಎಂದಿಗೂ ಒಂಟಿಯಾಗಿರುವುದಿಲ್ಲ. ಚಿಂತೆಗಳು ಅಥವಾ ಅಸ್ವಸ್ಥತೆಯನ್ನು ಹೊತ್ತುಕೊಂಡು ನಿಮ್ಮ ಮೂಲಕ ಹರಿಯುವ ಪ್ರಕಾಶಮಾನವಾದ ಬೆಳಕನ್ನು ಕಲ್ಪಿಸಿಕೊಳ್ಳಿ. ನಿಮ್ಮ ದೇಹವು ಹಗುರ ಮತ್ತು ಶಾಂತವಾಗಿದೆ. ನಿಮ್ಮ ಮನಸ್ಸು ಶಾಂತ ಮತ್ತು ಸ್ಪಷ್ಟವಾಗಿದೆ. ನಿಮ್ಮ ಉಸಿರಾಟದ ಲಯದ ಮೇಲೆ ಕೇಂದ್ರೀಕರಿಸಿ. ಶಾಂತಿಯನ್ನು ಉಸಿರಾಡಿ. ಉದ್ವೇಗವನ್ನು ಹೊರಹಾಕಿ. ನಿಮ್ಮ ಹೃದಯ ಬಡಿತವನ್ನು ಸ್ಥಿರ ಮತ್ತು ಶಾಂತವಾಗಿ ಅನುಭವಿಸಿ. ನೀವು ದೈವಿಕ ರಕ್ಷಣೆಯಿಂದ ಸುತ್ತುವರೆದಿದ್ದೀರಿ ಎಂದು ತಿಳಿಯಿರಿ. ಇಲ್ಲಿ ಯಾವುದೂ ನಿಮಗೆ ಹಾನಿ ಮಾಡಲು ಸಾಧ್ಯವಿಲ್ಲ. ರಾತ್ರಿಯಿಡೀ ನಿಮ್ಮನ್ನು ಸುರಕ್ಷಿತವಾಗಿ ಮತ್ತು ಸುರಕ್ಷಿತವಾಗಿರಿಸುವ ಪ್ರಕಾಶಮಾನವಾದ ಚಿನ್ನದ ಬೆಳಕನ್ನು ದೃಶ್ಯೀಕರಿಸಿ. ನೀವು ನಿರಾಳ ಮತ್ತು ಆಳವಾಗಿ ಸುರಕ್ಷಿತವಾಗಿರುತ್ತೀರಿ. ನೀವು ಸುರಕ್ಷಿತರಾಗಿದ್ದೀರಿ. ನೀವು ರಕ್ಷಿಸಲ್ಪಟ್ಟಿದ್ದೀರಿ. ನೀವು ಶಾಂತಿಯುತರಾಗಿದ್ದೀರಿ. ನೀವು ಸಂಪೂರ್ಣವಾಗಿ ನಿರಾಳರಾಗಿದ್ದೀರಿ. ನಿಮ್ಮ ದೇಹವು ಸಂಪೂರ್ಣವಾಗಿ ವಿಶ್ರಾಂತಿ ಪಡೆದಿದೆ. ಶಿವ ತಂದೆಯ ಶಾಶ್ವತ ಬೆಳಕಿನಲ್ಲಿ ನಿಮ್ಮ ಆತ್ಮವು ಶಾಂತವಾಗಿದೆ. ಈಗ ನೀವು ಮಗುವಿನಂತೆ ತೊಟ್ಟಿಲಿನ ಮೇಲೆ ನಿಧಾನವಾಗಿ ತೂಗಾಡುತ್ತಿರುವುದನ್ನು ಕಲ್ಪಿಸಿಕೊಳ್ಳಿ. ನಿಮ್ಮ ಇಡೀ ದೇಹವನ್ನು ಸಡಿಲಗೊಳಿಸುವ ಮೃದುವಾದ ತೂಗಾಡುವ ಚಲನೆಯನ್ನು ಅನುಭವಿಸಿ. ನಿಮ್ಮ ಮೇಲಿನ ಸ್ಪಷ್ಟ ಆಕಾಶವನ್ನು ಮೃದುವಾಗಿ ಹೊಳೆಯುವ ನಕ್ಷತ್ರಗಳಿಂದ ತುಂಬಿರುವುದನ್ನು ದೃಶ್ಯೀಕರಿಸಿ. ನಕ್ಷತ್ರಗಳು ನಿಮ್ಮ ಶುದ್ಧ ಆಲೋಚನೆಗಳು ಮತ್ತು ಶಾಂತಿಯುತ ಭಾವನೆಗಳನ್ನು ಪ್ರತಿನಿಧಿಸುತ್ತವೆ. ಪ್ರತಿಯೊಂದು ನಕ್ಷತ್ರದ ಬೆಳಕು ನಿಮ್ಮನ್ನು ಶಾಂತತೆ ಮತ್ತು ಸಂತೋಷದಿಂದ ತುಂಬುತ್ತಿರುವುದನ್ನು ಅನುಭವಿಸಿ.
ನೀವು ಆಳವಾದ ವಿಶ್ರಾಂತಿ ಮತ್ತು ಗುಣಪಡಿಸುವಿಕೆಯನ್ನು ಅನುಭವಿಸುತ್ತಿದ್ದೀರಿ. ನಿಮ್ಮ ಚಿಂತೆಗಳು ಮೋಡಗಳಂತೆ ದೂರ ಹೋಗುವುದನ್ನು ಅನುಭವಿಸಿ. ನೀವು ಶಾಂತಿಯುತರಾಗಿದ್ದೀರಿ, ನೀವು ಸ್ವತಂತ್ರರಾಗಿದ್ದೀರಿ, ನೀವು ಸಂತೋಷವಾಗಿದ್ದೀರಿ. ಶಿವತಂದೆಯ ಶಕ್ತಿಯು ನಿಮ್ಮ ಅಸ್ತಿತ್ವದ ಮೂಲಕ ಹರಿಯುವುದನ್ನು ಅನುಭವಿಸಿ, ನಿಮ್ಮ ಶಕ್ತಿಯನ್ನು ನವೀಕರಿಸುತ್ತದೆ ಮತ್ತು ನಿಮಗೆ ಶಾಂತಿಯನ್ನು ತರುತ್ತದೆ. ನಿಮ್ಮ ದೇಹವು ಮೃದುವಾಗಿದೆ, ನಿಮ್ಮ ಮನಸ್ಸು ಸ್ಥಿರವಾಗಿದೆ ಮತ್ತು ನಿಮ್ಮ ಆತ್ಮವು ಸಂತೋಷವಾಗಿದೆ. ದೈವಿಕ ಪ್ರೀತಿ ಮತ್ತು ಬೆಳಕಿನಿಂದ ಪೋಷಿಸಲ್ಪಟ್ಟ ಆಳವಾದ ಮತ್ತು ವಿಶ್ರಾಂತಿಯ ನಿದ್ರೆಗೆ ನೀವು ಸಿದ್ಧರಿದ್ದೀರಿ. ನಿಮ್ಮ ಅರಿವು ನಿಮ್ಮ ದೇಹವನ್ನು ಮೀರಿ ವಿಸ್ತರಿಸುವುದನ್ನು ಅನುಭವಿಸಿ. ನೀವು ಬೆಳಕು. ನೀವು ಪ್ರೀತಿಯಿಂದ ಹೊಳೆಯುತ್ತಿದ್ದೀರಿ. ನಿಮ್ಮೊಳಗಿನ ಈ ಶುದ್ಧ ಆತ್ಮವು ಯಾವಾಗಲೂ ಶಿವತಂದೆಯ ಬೆಳಕಿನೊಂದಿಗೆ ಸಂಪರ್ಕ ಹೊಂದಿದೆ ಎಂದು ತಿಳಿಯಿರಿ. ಆ ಸಂಪರ್ಕದ ಅನಂತ ಶಾಂತಿಯನ್ನು ಅನುಭವಿಸಿ. ಈ ಶಾಂತಿಯು ನಿಮ್ಮ ಅಸ್ತಿತ್ವದ ಪ್ರತಿಯೊಂದು ಭಾಗವನ್ನು ತುಂಬಲು ಅನುಮತಿಸಿ. ಎಲ್ಲ ಭಯಗಳು ಕರಗುತ್ತವೆ. ಎಲ್ಲ ಉದ್ವೇಗಗಳು ಮಾಯವಾಗುತ್ತವೆ. ನಿಮ್ಮ ಮನಸ್ಸು ಶಾಂತ ಸರೋವರವಾಗುತ್ತದೆ, ಸಂಪೂರ್ಣವಾಗಿ ನಿಶ್ಚಲ ಮತ್ತು ಸ್ಪಷ್ಟವಾಗಿರುತ್ತದೆ. ನೀವು ಹಗುರವಾಗಿರುತ್ತೀರಿ. ನೀವು ಶಾಂತಿಯುತರಾಗಿದ್ದೀರಿ. ನೀವು ನಿಮ್ಮ ಬಗ್ಗೆ ಪ್ರೀತಿ ಮತ್ತು ಸಹಾನುಭೂತಿ ಹೊಂದಿದ್ದೀರಿ. ಈ ಆಳವಾದ ಮೌನ ಮತ್ತು ಆನಂದದಲ್ಲಿ ವಿಶ್ರಾಂತಿ ಪಡೆಯಿರಿ. ನೀವು ಪರಮಾತ್ಮನ ಮಗು ಎಂದು ತಿಳಿಯಿರಿ, ಯಾವಾಗಲೂ ಪ್ರೀತಿಸಲ್ಪಡುತ್ತೀರಿ, ಯಾವಾಗಲೂ ರಕ್ಷಿಸಲ್ಪಡುತ್ತೀರಿ. ಹಣೆಯಲ್ಲಿ ಮೃದುವಾಗಿ ಹೊಳೆಯುವ ಸೌಮ್ಯ ಬೆಳಕಿನಂತೆ ನೀವು ಈ ಶಾಂತಿಯನ್ನು ನಿಮ್ಮೊಳಗೆ ಹೊತ್ತಿದ್ದೀರಿ ಎಂದು ತಿಳಿಯಿರಿ. ನೀವು ಆಳವಾಗಿ ಮಲಗಲು ಸಿದ್ಧರಿದ್ದೀರಿ, ಶಿವ ತಂದೆಯ ಪ್ರೀತಿ ಮತ್ತು ರಕ್ಷಣೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದೀರಿ. ನೀವು ತಂದೆಯಿಂದ ರಕ್ಷಿಸಲ್ಪಟ್ಟಿದ್ದೀರಿ. ನೀವು ತಂದೆಯಿಂದ ಪ್ರೀತಿಸಲ್ಪಡುತ್ತೀರಿ. ನಿಮ್ಮ ದೇಹವು ಸಂಪೂರ್ಣವಾಗಿ ವಿಶ್ರಾಂತಿ ಪಡೆಯುತ್ತಿದೆ. ಇದು ವಿಶ್ರಾಂತಿಗೆ ಮಾತ್ರ ಸಮಯ.
ಪ್ರಿಯ ಆತ್ಮ, ಈಗ ನಿದ್ರಿಸಿ. ಶಿವ ತಂದೆಯ ಶಾಶ್ವತ ಪ್ರೀತಿಯ ತೋಳುಗಳಲ್ಲಿ ಆಳವಾಗಿ ನಿದ್ರಿಸಿ. ಚೆನ್ನಾಗಿ ನಿದ್ರಿಸಿ, ಸಂಪೂರ್ಣವಾಗಿ ನವೀಕರಿಸಿ ಮತ್ತು ಉಲ್ಲಾಸದಿಂದ ಎಚ್ಚರಗೊಳ್ಳಿ. ಬೆಳಕು ಮತ್ತು ಸಂತೋಷದಿಂದ ತುಂಬಿದ ದಿನವನ್ನು ಬದುಕಲು ಸಿದ್ಧರಾಗಿ. ಈಗ ನೀವು ಸಂಪೂರ್ಣವಾಗಿ ನಿರಾಳರಾಗಿದ್ದೀರಿ. ಎಲ್ಲವೂ ಮೃದುವಾದ ಮೌನದಲ್ಲಿ ಕರಗಲಿ. ಈಗ ನೀವು ಆಳವಾದ ನಿದ್ರೆಗೆ ಜಾರಿರುತ್ತಿದ್ದೀರಿ. ಶಾಂತಿಯ ಆಕಾಶದಲ್ಲಿ ತೇಲುತ್ತಿರುವಂತೆ ಭಾಸವಾಗು. ತೂಕವಿಲ್ಲದ ಮೌನ ವಿಶಾಲ ಶಿವತಂದೆಯಿಂದ ಬೆಳಕಿನ ಸೌಮ್ಯ ಹರಿವು ನಿಮ್ಮ ಆತ್ಮದ ಮೇಲೆ ಸುರಿಯುತ್ತಲೇ ಇದೆ. ಉದ್ವೇಗ ಅಥವಾ ಆಲೋಚನೆಗಳ ಕೊನೆಯ ಕುರುಹುಗಳನ್ನು ತೊಳೆಯುತ್ತದೆ. ನೀವು ಸುರಕ್ಷಿತರು. ನೀವು ಪ್ರೀತಿಸಲ್ಪಡುತ್ತೀರಿ. ನೀವು ಆಳವಾಗಿ ವಿಶ್ರಾಂತಿ ಪಡೆಯುತ್ತಿದ್ದೀರಿ. ಈಗ ನೀವು ಸಂಪೂರ್ಣವಾಗಿ ನಿರಾಳರಾಗಿದ್ದೀರಿ. ಎಲ್ಲವೂ ಮೃದುವಾದ ಮೌನದಲ್ಲಿ ಕರಗಲಿ. ಈಗ ನೀವು ಆಳವಾದ ನಿದ್ರೆಗೆ ಜಾರಿರುತ್ತಿದ್ದೀರಿ. ಶಾಂತಿಯ ಆಕಾಶದಲ್ಲಿ ತೇಲುತ್ತಿರುವಂತೆ ಭಾಸವಾಗು. ತೂಕವಿಲ್ಲದ ಮೌನ ವಿಶಾಲ ಶಿವತಂದೆಯಿಂದ ಬೆಳಕಿನ ಸೌಮ್ಯ ಹರಿವು ನಿಮ್ಮ ಆತ್ಮದ ಮೇಲೆ ಸುರಿಯುತ್ತಲೇ ಇದೆ. ಉದ್ವೇಗ ಅಥವಾ ಆಲೋಚನೆಗಳ ಕೊನೆಯ ಕುರುಹುಗಳನ್ನು ತೊಳೆಯುತ್ತದೆ. ನೀವು ಸುರಕ್ಷಿತರು. ನೀವು ಪ್ರೀತಿಸಲ್ಪಡುತ್ತೀರಿ. ನೀವು ಆಳವಾಗಿ ವಿಶ್ರಾಂತಿ ಪಡೆಯುತ್ತಿದ್ದೀರಿ. ಈಗ ನೀವು ಬೆಳಕಿನ ಪವಿತ್ರ ಉದ್ಯಾನದಲ್ಲಿದ್ದೀರಿ ಎಂದು ಊಹಿಸಿ. ನಿಮ್ಮ ಪಾದಗಳ ಕೆಳಗೆ ಮೃದುವಾದ ಚಿನ್ನದ ಹುಲ್ಲು. ಮೃದುವಾದ ತಂಗಾಳಿಯು ನಿಮ್ಮ ಮನಸ್ಸನ್ನು ಶಾಂತಗೊಳಿಸುವ ಹಿತವಾದ ಸುಗಂಧವನ್ನು ಒಯ್ಯುತ್ತದೆ. ನೀವು ಬೆಳಕಿನ ಮರದ ಕೆಳಗೆ ಮಲಗುತ್ತೀರಿ. ಇದರ ಎಲೆಗಳು ನಕ್ಷತ್ರಗಳಂತೆ ಹೊಳೆಯುತ್ತವೆ. ಇದು ದೈವಿಕ ಜ್ಞಾನದ ಮರ, ಪ್ರಾಚೀನ, ಶಾಶ್ವತ.
ನೀವು ಅದರ ಕೆಳಗೆ ವಿಶ್ರಾಂತಿ ಪಡೆಯುತ್ತೀರಿ ಮತ್ತು ನಿಮ್ಮ ದೇಹದ ಪ್ರತಿಯೊಂದು ಕೋಶವು ದೈವಿಕ ನಿಶ್ಚಲತೆಗೆ ಮುಳುಗುತ್ತಿರುವುದನ್ನು ನೀವು ಅನುಭವಿಸುತ್ತೀರಿ. ಭವಿಷ್ಯ ಅಥವಾ ಭೂತಕಾಲದ ಬಗ್ಗೆ ಚಿಂತಿಸಬೇಡಿ. ಶಾಂತಿಯ ಈ ಪವಿತ್ರ ಕ್ಷಣವನ್ನು ಆನಂದಿಸಿ. ನಿಮ್ಮ ಮೇಲಿರುವ ರಕ್ಷಕ ನಕ್ಷತ್ರದಂತೆ ಶಿವತಂದೆಯ ಉಪಸ್ಥಿತಿಯನ್ನು ಅನುಭವಿಸಿ. ಅವರು ಯಾವಾಗಲೂ ನಿಮ್ಮೊಂದಿಗಿರುತ್ತಾರೆ ಮತ್ತು ಅವರ ಶಕ್ತಿಯು ಬೆಚ್ಚಗಿರುತ್ತದೆ. ಅವರ ಶಕ್ತಿಯು ನಿಮ್ಮನ್ನು ತನ್ನ ಮಗುವಿನಂತೆ ನೋಡಿಕೊಳ್ಳುತ್ತದೆ. ಅವರು ನಿಮ್ಮ ಆಲೋಚನೆಗಳನ್ನು ಶಮನಗೊಳಿಸುತ್ತಾರೆ. ಅವರು ನಿಮ್ಮ ಮನಸ್ಸನ್ನು ಮೌನಗೊಳಿಸುತ್ತಾರೆ. ನೀವು ಆಳವಾದ ನಿದ್ರೆಗೆ ಸಿದ್ಧರಿದ್ದೀರಿ. ನಿಮ್ಮ ಉಸಿರು ನಿಧಾನವಾಗಿ ಮತ್ತು ಸೌಮ್ಯವಾಗಿದೆ. ನಿಮ್ಮ ದೇಹವು ನಿದ್ರಿಸುತ್ತಿದೆ. ನಿಮ್ಮ ಆತ್ಮವು ಶಾಂತಿಯಲ್ಲಿದೆ. ನಿಮ್ಮ ಆತ್ಮವು ನಿಮ್ಮ ಹಣೆಯ ಮಧ್ಯದಲ್ಲಿ ವಾಸಿಸುತ್ತದೆ. ಇದು ಮೌನದಲ್ಲಿ ಮೃದುವಾಗಿ ಹೊಳೆಯುತ್ತದೆ. ವಿಶ್ರಾಂತಿ ಪಡೆಯಿರಿ. ಈ ಪವಿತ್ರ ಸಂಪರ್ಕದಲ್ಲಿ ಸಮಯ ನಿಧಾನವಾಗುವುದನ್ನು ಅನುಭವಿಸಿ. ಮೌನದಲ್ಲಿ ಕರಗುತ್ತಿದೆ. ಪ್ರೀತಿಯಲ್ಲಿ ಕರಗುತ್ತಿದೆ. ನೀವು ಈಗ ಮೌನವಾಗಿ ದೃಢೀಕರಿಸಬಹುದು. ನಾನು ದೇವರ ತೋಳುಗಳಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದೇನೆ. ನಾನು ಕಾಲಾತೀತ. ನಾನು ಶಾಶ್ವತ ಶಾಂತಿಯಲ್ಲಿದ್ದೇನೆ. ಈ ಸತ್ಯಗಳ ಕಂಪನಗಳನ್ನು ಅನುಭವಿಸಿ. ನಿನ್ನನ್ನು ವಿಶ್ರಾಂತಿಯ ಆಳವಾದ ಪದರಗಳಿಗೆ ಕೊಂಡೊಯ್ಯುತ್ತಿದೆ. ರಾತ್ರಿ ಆಕಾಶವು ನಿಮ್ಮನ್ನು ಮೃದುತ್ವದಿಂದ ಆವರಿಸಲಿ. ನಕ್ಷತ್ರಗಳು ನಿಮ್ಮ ಸಹಚರರು. ನೀವು ಶಾಂತಿಯ ಅರಮನೆಯಲ್ಲಿ ನಿದ್ರಿಸುತ್ತಿದ್ದೀರಿ. ನೀವು ಈಗ ಸ್ವತಂತ್ರರು, ಚಿಂತೆಯಿಂದ ಮುಕ್ತರು. ನೀವು ಶಾಶ್ವತತೆಯ ಅಪ್ಪುಗೆಯಲ್ಲಿ ನಿದ್ರಿಸುತ್ತಿದ್ದೀರಿ. ಈ ಜಾಗದಲ್ಲಿ ನೀವು ಇಷ್ಟಪಡುವಷ್ಟು ಕಾಲ ಇರಿ. ಯಾವುದೇ ಆಲೋಚನೆಗಳು ಬಂದರೆ ಅವು ನಿಧಾನವಾಗಿ ದೂರ ಹೋಗಲಿ.
ಗಾಳಿಯ ಮೇಲಿನ ಗರಿಗಳಂತೆ ಅವು ದೂರ ಹೋಗಲಿ. ನೀವು ಮನೆಯಲ್ಲಿದ್ದೀರಿ. ನೀವು ಗುಣಮುಖರಾಗಿದ್ದೀರಿ. ನೀವು ಆಳವಾಗಿ ನಿದ್ರಿಸುತ್ತಿದ್ದೀರಿ. ಶಿವನ ಬೆಳಕಿನಲ್ಲಿ ಆತ್ಮೀಯವಾಗಿ ನಿದ್ರಿಸುತ್ತಿದ್ದೀರಿ. ಓಂ ಶಾಂತಿ. ಪ್ರಿಯ ಆತ್ಮ, ಚೆನ್ನಾಗಿ ನಿದ್ರಿಸಿ. ಓಂ ಶಾಂತಿ.